ಆರ್ಲಿ ಬ್ರದರ್ ಹಾ ಅದ ಈಗಾಗಲೇ ನಾನು ಸೈಟ್ ತಗೊಂಡು ಗುದ್ಲಿ ಪೂಜೆ ಮಾಡಿ ನೀ ಏನಂದಿ ಅಂದ್ರೆ ಸೈಟ್ ತಗೊಂಡು ಗುದ್ಲಿ ಪೂಜೆ ಮಾಡಿ ತರಬೇಡ ಮೊದಲಿಗೆ ಏನಂದಿಲ್ಲ ಸೈಟ್ ತಗೊಂಡು ಬ್ರದರ್ ಬ್ರದರ್ ಅನ್ಬಾಡಪ್ಪ ಹಿಂಗಂದ ಮೂರ್ ಕಸ್ಕೊಂಡಿ ಇದು ಹೊಸದ ಗಂಟು ಬಿತ್ತಲ್ಲಿ ನೀರ ಹಾಲು ನಮ್ಮೂರ ಹೆಗ್ ಪುಷ್ಪಾಂಜಲಿ ಹೆಣ್ಣಿಗೆ ಯಾವ್ದ್ ರೀ ಇದು ಯಾವ್ದ್ ರೇದು ಯಾವ್ದು ಇದೆ ಏನ ಒಂದ್ ತಾಸು ಖಾಲಿ ಯಾಕೊಂಡು ಹಾಕಿದ್ದೇನೆ ಎಂತ ಅಲೋ ಮರಯ ಹೋಗಿ ಹೋಗಿ ನನ್ನ ಹುಡುಗಿ ಯಾಕೆ ಗಂಟು ಬೀಳುತ್ತಿರೋ ನಿಮ್ಮ ಹುಡುಗಿ ಗಂಟು ಬಿದ್ದಿಲ್ಲ ಸಮಾಧಾನ ಆ ಟಚ್ ಅಲ್ಲಿ ಏನೋ ಇದೆ ಮಗನ ಈ ಟಚ್ ಅಲ್ಲಿ ಏನೋ ಇದೆ ಏನು ಸೊಂಟ್ರಿ ನಿಮ್ಮ ಸೊಂಟ ಅವನೋನ್ ಬಳಕೋ ಬಳ್ಳ ಕೆಲವೊಂದಿರ್ತಾವ ಕೆಲವೊಂದು ಏನ ಇರ್ತವ ಬ್ಯಾರಲ್ ಉಂಬದ ಏಗ ಇರ್ತವ ಯಾರು ಕರಿಬೇಕು ಲೈಲನ್ ಲಾರಿ ಹೊರಿದಾಗಕ ತಿಂಗೇ ಇದೆಲ್ಲ ಹೇಳ ಮಡಿಸಿದ್ದೈತಲ್ಲ ನಿಮ್ಮ ಸೊಂಟ ಹಿಂಗೈತಿ ನಿಮ್ಮ ಮೌಂಡ್ ಹೆಂಗ ಇರಬೇಕು ಅಂತ ಇರ ಹಾ ಅಕಿದು ಇಟಚ್ ಆಗಿತ್ತು ಹಿಂಗ ಏ ಹುಚ್ಚಾ ನೀನು ಇಕಿದ ನೋಡೆಂದ್ರೆ ಇವ ರೌನ್ ಸೊಂಟ ನೋಡಕ ಹಾ ಇಗ್ನೇ ಇಟಚ್ ಆಗಿರಬೇಕಾ ಇವ ರೌ ಹೆಂಗ ಇರಬೇಕಂತ ಹು ಜಾಕುತ್ತೆ ಈಗ ಬೆಕ್ಕಾಗಲ್ಲ ಶುವಾ ಹದಿನೈದು ವರ್ಷ ತಿಂದು ಭೇಟಿ ಆದ್ರೆ ಲಕ್ಷ್ಮಕಾಂತ್ ಕರೀತು ತಪ್ಪಿತ್ತೆ ಕಾಲು ಮಿಂಚಿಲ್ಲ ಕಾಲು ಯಾರು ಚಂದದ ನಿನಕಿತ್ತ ನಿನ್ ದೋಸ್ತ ಚಂದದ ಏನು ಹೀರೋ ಈರೋ ಇದ್ದಂಗಲ ಕಪ್ಪ ಅಂದ ನಿಂದ ಹದಿನೈದು ವರ್ಷ ಓದ್ತೀವಿ ನಿಂದ ಈ ಸಲ ಕಪ್ ನಂದ ಕಪ್ ತಯಾರು ಮಾಡ್ತಾವೆ ಅವ್ ನಿಮ್ಮ ಸುಮೀರ್ ಸುಮಿರ್ ಹೇಳ್ ಚೆನ್ನ ಇಲ್ಲಿ ಹೋಗಕನ ಆ ಬಂದುಕಪ್ನಿ ಎಲ್ಲಿ ಹೋಗಕನ ಹೌದು ನಾನು ಹಂಗ ಎಲ್ಲ ಪ್ರಾಕ್ಟಿಕಲ್ ಮಾಡೋಣ ಸಣ್ಣ ಗೊಣ್ಣು ಐದರ ಸುಮಾರು ಇಲ್ಲೇ ಬಸ್ ಸ್ಟ್ಯಾಂಡ್ ಪೈಕನಿ ಓರ್ ಯಾಕ ನೀರ್ ಹಾಕರೆ ಯಾರು ಇಲ್ಲ ನಾನು ಹಾಕಿ ನೀರು ತಂತಾ ಒಂದ್ ತಿಕ್ಕು ಅವನು ಗೊತ್ತಿಲ್ಲ ಬರಿ ಇಲ್ಲ ಅದು business ಜನಸಂಖ್ಯೆ ಬಹಳ ಐತಿ ಹೌದು ಯಾಕシナ

ಆ ಮುಂಜಲೆದಿ ಹೆಣ ಮಕ್ಕಳು ಮಾಡ್ತಾರೋ ನೀನು ಏನು ಏನ ಅದು? ಅಕ್ಕ ಬಾರ ಬೇ ಅಕ್ಕ ಹೊರಗೆ ಬಾ ಎತ್ತರ ಬಾರದೆ ಅಕ್ಕ ನಿನ್ನ ಲ್ಯಾಕ್ ಅಲ್ಲಿ ಬಿಡದು ಆ ಓ ಅರ್ಜೆಂಟ್ ಆದಾಗ ಹೆಂಗ್ ಮಾಡ್ತಿರ್ತಾರೆ ಇರ್ತಾರೆ ಅವರು ಓ ಅರ್ಜೆಂಟ್ ಆದಾಗ ಅಯ್ಯೋ ಭಾಳ ಪೋಪ್ ಮಂಟರ್ ಮಾಡ್ತಾರೆ ಹೆಣ ಮಕ್ಕಳು ಅವರಲ್ಲಿ ನೀವು ಹೋ ನಿಂದ್ರೆ pouquinho ಹಿಂಗೆ ಆಕಿರ್ತಾರೆ ಕಾಲ ಅವರು ಬಾನವನೇ ಯವ ಟ್ರೈ ಮಾಡಿ ಎಲ್ಲ ಮಾಡೋಣ ಓ ಓ ಅರ್ಬಿ ಹೆಣ ಮಕ್ಕ ಕರೆಬಿಟ್ಕೊಂಡ್ ಟ್ಯೋಗನ್ ಪುರುಷ ಲಕ್ಷಣ ಯಾವುದು ಅಂದ್ರೆ

ನಾ ಸುಮ್ಮರ್ಬೇಕಿಲ್ಲ ಇಲ್ಲ ಲೇ ಜಗ್ಗ ಕੁੰಕಿ ಅಂತ ನಾ ಅಂದೆ ಹಾ ನಾ ಅದಕ್ಕೆ ನೋಡಿ ಲಪ್ಪ ನಿನಗೆ ಸಾಲ್ತ ತಿಲ್ಲ ಅಂತ ನೋಡಕತ್ತಿದ್ದೆ ಇಷ್ಟ ಮರೆ ಯಾವ್ ಕೊಡ್ತನ್ರಿ ಅಣ್ಣ ಅಣ್ಣ ನಿನ್ دوست ಕೊಡ್ಲಾ ಏನು ಒಬ್ಬ ತಿನವನ್ನ ನಿಂದ ಕೊಡಗೆ ಅವಂಗೇ ಅವಂಗ ಮಂದಿ ಹಿಡಿಸಂಗಿಲ್ಲ ಅಕೇಲ್ ಮಂದಿ ಕೊಡ್ತಾಳ ತನ್ನ ತನಗ ಸಾಲಂಗಿಲ್ಲ ಏ ಆದ್ರೂ ನಂಗೆ ಯಾರು ಪ್ರಪೋಸ್ ಮಾಡ್ತಾರಲ್ಲ ಚಂದಂಗೆ ಅವ್ರು ಮಾತ್ರ ಲವ್ ಮಾಡ್ತೀನಿಪ್ಪ ಪ ನಾ ಅಂಥವ್ರು ಇಂಥವ್ ಲವ್ ಮಾಡಂಗಿಲ್ಲ ನಾನು ಈಗ ಮೊದ್ಲು ಯಾರು ಪ್ರಪೋಸ್ ಮಾಡ್ಯಾರ ನಿನಗೆ ಹಾಂ ಇನ್ನೂ ಮಾಡಿಲ್ಲ ಇನ್ ಟ್ರೈ ಟೈಮ್ ಟ್ರೈ ಮಾಡ್ತೀಯ ಈಗ ಇದಾಳೆ ಇನ್ನೊಂದು ಟ್ರೈ ಮಾಡೋಣ ಇನ್ನೊಂದ್ಸಲ ಟ್ರೈ ಇನ್ನೊಂದು ಟ್ರೈ ಮಾಡು ಎಲ್ಲ ಇಲ್ಲೇ ಟ್ರೈ ಮಾಡಿದ್ರೆ ಮಜಾ ಉಳಿಯಲ್ಲ ಅದ್ರಾಗ ಅದಕ್ಕೆ ಏನು ಯಾರಿಕೆ ಯಾರು ನಮ್ಮ ಉರಾಗ ವಿತ್ ಈ ಸ್ಪೀಗರ್ ಅಲ್ಲ ಬಡ್ಡಿ ಬಸಪ್ಪ ಹಾಂ ಅವ ಬಡ್ಡಿ ಬಸ್ಸಪ್ಪ ಅದ ಅವ ಬಸ್ ಹುಡ್ಕ್ಯ ಬಸ್ಸ ಮಗಳ ನೀನು ಆ ಹೂವಿನ ನೋಡಕ್ ಯಾಕೆ ನಾನು ನೋವು ಮಾಡಬೇಕು ನಾನು ಸಿಂಧಿಕು ಬಡ್ದಾಗ ಏನು ಹೊಡೆದಿದ್ ನಿನ್ನ ನೀ ಅಣ್ಣಂದಿನ ಆಕ್ಕ ನಂಗ್ ಗಾಂಡದ ಮನೆಯಾಗ ಬಿಡು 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 ಬಿಟ್ಟು ಬಿಡು ಬಿಡು ಬಿಡುಲ್ಲ ಇಟ್ಟು ಒಟ್ಟು ನನ್ನ ಮದುವೆ ಯಾಕೆ ಇವಾಗ ಏನು ಸೆಟಪ್ ಆಗೇನು ಇನ್ನು ಇಲ್ಲ ಆಗಿಲ್ಲ ಇನ್ ಟ್ರೈ ಮಾಡ್ತೇನೆ ಹ್ಞೂ ನೋಡಿ ಅವ್ನು ತಕೊಂಡು ಆರು ತಿಂಗ್ಳು ಟ್ರೈ ಮಾಡು ನಾನು ತಕೊಂಡು ಆರು ತಿಂಗ್ಳು ಟ್ರೈ ಮಾಡು ನಿಮ್ಮ ಮವ್ನು ಹೆಂಗದ ನೋಡಿ ಇದೇ ಈಗಾರ ಭಾಳ ದಿವ್ಸ ಸಿಕ್ಕಿ ಮಾವ ಅವ ಮಾಡಿ ಇಬ್ರು ಅವಳು ಜೋಳಿ ಆಡು ಮಕ್ಳು ಮಾಡ್ಕೊಳೋ ಅಂತ ಈಗ ಪ್ಲಾನಿಂಗ್ ಹೇಳಿ ಈಗ ಈ ಮಗ ಬರೋಣ ಇವನ್ ಕಡೆ ನಿಮ್ಮವ್ವನು ನೀನು ಡಬಲ್ ಸಿಮ್ಮೆನು ಮೊಬೈಲ್ ಈ ಮದ್ವಿ ಆಗ್ಲಿ ಹಾಂ ಹಾಂ ಟ್ರೈ ಮಾಡಿ ಮಾಡಿಸ್ತಿಲ್ಲ ಬಸ್ರದಾಗಿ ಹೆಸ್ರು ಅಂದ ಹಾಕ್ಸು ಆಮೇಲೆ ಯಾರಿಗಾರ ಹುಟ್ಲಿ ನಾವು ತಪ್ಪಗವ ನಂದು ಪೇಪರ್ಲಿ ಆಯ್ತು ತಾಯಿ ನಿಂದ ಮಾಡಿಸ್ತೀನಿ ಸಮಾಧಾನ ತಾಯಿ ಕಾಟ ಮಾಡಿಸ್ತೀರಾ ಬಸವ್ರಾಗ ನೀನು ಪ್ರಯತ್ನ ಒಂದು ನರ್ಬರ್ಕ್ ನಾನು ಸುಮ್ಮನೆ ಆಸಾ ಕಾರ್ಯಕರ್ತರಿಗೆ ಐದು ಸಾವಿರ ಕೊಟ್ಟು ಸಿದಿರನರಾಗ್ಲಿ ನಾರ್ಮಲ್ನರಾಗ್ಲಿ ಬಾಣಿ ಅಂತ ನಾ ಮಾಡ್ತೀನಿ ಯಾಕೆ ತಲೆ ಕಡಿಸ್ಕೊಂಡಿ ಏ ಅನ್ನಾಗಿ ಬಾಣಿತಾನ ಆ ಅನ್ನಾಗಿ ನಿಂದಿರ್ತಾನ ಅಂತ ಯಾರಿಗೆ ನನಗೆ ಅಣ್ಣ ಹ್ಞೂ ಕೊಂದ್ಲಪ್ಪ ಎಪ್ಪ ಏ ಮತ್ತು ತಂಗಿನ ಮನೆಗೆ ಕರ್ಕೊಂಡು ಹೋಗಿ ಬಾಣಿ ತನ್ನ ಪಾಣಿ ತಂದೆ ಎಲ್ಲ ಕರ್ಚ ಅವ್ನ ಅನ್ನನ ನೋಡ್ಕೋಬೇಕಲ್ಲ ಹೌದ ಅವನದು ಪ್ಲ್ಯಾನ್ ಚಲೋ ಐತಿ கங்கா நிங்கா மாரி பசங்க எல்லா என்ன தங்கிலே நீளே ಯಾದದ್ ರಿಚಾರ ರಿಂಗ ಲಂಗ ಶೇಂಗ ಅಂತಿಮ ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ ಅಣ್ಣ ತಂಗಿಯರ ಈ ಬಂಧ ಜನುಮ ಅನುಬಂಧ ದೇವಕ್ಕೆ ನರಡು ದೇಹಕ್ಕೆ ಕೊರಡು ನಾನಾಗಲೆಂದು ಅರಸಿದೆ ಈ ರೈಷ ನನ್ನ ಆತ್ಮ ಉರ್ಸಾಕತ್ತೀರ ಅಂದ್ರೆ ನಿಮ್ಮ ಮೂರ್ ನಿಮ್ಮ ರಕ್ತ ಮೌಲಾದೆ ಆಗಲಿ ನಿಮ್ಮ ಆಗಲಿ ಅದು ಒಂದು ಮಜಾನ್ ಅಲ್ಲಿ ಈಗ ಕ್ಯೂ ಮೌಲಾದೆ ಆಗ್ಲಿಕ್ಕಿ ಎಲ್ಲ ಯಾರು ಬೇಡ ಅಂದ್ರೆ ಹಿಂಗೆ ಅಡ್ಡಾಡಬೇಕು ಹಂಗೆ ಬರಲ ಅದಕ್ಕದು ಹೇಳಿ ಹೇಳಿ ಪಟ್ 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 ಹೇಳ್ರಿ ಏನ್ರಿ ಹೇಳೋಕೆ ಈ ಕ್ಯಾರ್ ಅಂತ ಹೇಳ್ರಿ ಹೌದು ಈಕೆ ಕುಂಡಿಂದ್ಲೆ ಬೋಸು ಹುಡ್ಕೇ

ಮಾವ ಮಾವ ಸಣ್ಣ ಮಾವ ಸಣ್ಣ ಮಾವ ಅಲ್ಲ ಮಾವ ನನ್ನ ಸಣ್ಣದಾಡ್ದ್ಯಾಕೆ ಮತ್ತೆ ಅಂದ್ರೆ ನಾನು ದೊಡ್ಡ ಮಾವ ನೀನು ಸಣ್ಣ ಮಾವ ಹಾಗ ನೀವರು ಸುಖವಾಗಿರ್ತೀರಲ್ಲ ಚಂದಿರ್ರಿ ನಾ ಇನ್ನು ಬರಲಿ ಹೋಗಿ ಬಾ ಎಲ್ಲಿ ಮಾವ ಎಲ್ಲಿ ಹುಚ್ಚಿಸ ಮಾವ ಮಾವ ಅಂತಳಲ್ಲೂ ನನ್ನ ಮಾಲೂ ನನ್ನ ಮಾವ ಅಂದಳಂತ ಖುಷಿ ಪಡಬೇಡ ನೀ ಮೌನ ಹಾಕಿ ಮಾವ ಅಷ್ಟ್ರು ಅಷ್ಟು ಇದ್ರಾಗ ಮುದ್ದು ಬಸ್ ಸ್ಟ್ಯಾಂಡ್ನಾಗ ಹಾಳಿನ ಹರ್ಸಾಕತ್ತಾರ ನನಗೆ ಗೊತ್ತದು ಅವ್ರು ಏನು ಹಾಳಿ ಆರ್ಸಕತ್ತಾರ ಅಷ್ಟು ನನಗೆ ಉಸಿರಕ್ಕೆ ಹಾಕ್ತಾರೆ ತಂದ ಆಕಿ ಅಂದ್ರೆ ಹಚ್ಚಿದ್ರ ಅವ್ರು ಹ ಮತ್ತೆ ಅಷ್ಟ್ರು ಮಾಲಕ್ಕ ನಾನು ಏನಕ್ಕೆ

ಜಗ ಜಗತಿ ಮಲ್ಲ ಇಲ್ಲ ಇಲ್ಲ ಅಂತ ಪ್ರಾಣ ತಿನ್ನು ಪ್ರೀಣಿ ನೀನು ಪ್ರೀತಿ ಅಂತ ಪ್ರಾಣ ತಿನ್ನು ಯಾರು ಮುಟ್ಟೆ ಹಿಡ್ದತ್ತಿ ಮಾಡ್ಬಿಡಕಿನ ನಾ ಆಕಿನ ಕಷ್ಟಪಟ್ಟು ಬಸ್ಸರ್ ಮಾಡಿ ತಾಯಿ ಕಾಡ್ ಮಾಡ್ಸೋದನ್ನ ಹೋ ನಾ ಏನ್ ಹೇಳಿದ್ನಿ ಈ ಬಸ್ಸರ್ ಮಾಡುವ ಬೇಡ ನೆನ್ನ ನಿನಗೆ ಅವು ಒಪ್ಪರಿ ಕುಂತವು ಮೈ ಮೈ ಕೆಡ್ವಿ ಚಿನ್ನ ನೀ ಹೆದ್ರ ಬಿಡ ನಾ ಅದನ್ನ ಆಯ್ತು ಮಾವ ನನ್ನ ತೈರದ ಮೇಗ ಅವನು ಹೊಡೆಯಾಕ್ತೀನಿ ಮಾವ ಅಳಬೇಡ ಅಳಬೇಡ ನಿನ್ ಸೋರಾಕತ್ತೆ ಅಂದ್ರೆ ಒರ್ಸುದು ಅವಂಗ್ ಆಗುದಿಲ್ಲ ಬಂದ್ಮೇಲೆ

ಅದೇ ನಿಮ್ ಮೌನ ಬಾ ಅಲ್ಲಿ ಮನಿಗೆ ನಿಮ್ಮ ಅಪ್ಪರ ಈಗರ ಮಾತು ಕೊಟ್ಟ ನೋಡಿದ್ರೆ ಇವನ್ ಜೋಡಿ ಎಲ್ಲಿ ಹೋಗ್ರಿ ಸುಮ್ ಸುಮ್ರೆ ನಿಮ್ಮ ಮೌನ್ ನೀ ಅಂತ ದೋಸ್ತಲಿ ದೋಸ್ತಿ ಸಂಬಂಧ ಪ್ರಾಣ ಕೊಡ ನೋಡಿನಿ ಹಾಕಿದ ಅಂಡರ್ವೇರ್ ಕೊಡೋರು ನೋಡಿನಿ ನಿಮ್ಮ ಮೌನ ಒಂದು ಹುಡುಗಿ ಕೊಡಕ್ ಆಗೋಲ್ಲ ಬೇಡ ನೀ ಹೆದರ್ಬೇಡ್ರ ನಿನ್ಗೆ ಇಕ್ಕಿನ ಬೇಕಲ್ಲ ತಗೊಂಡ್ ಹೋಗು

ನೀತ್ಲ ಪ್ರೀತಿ ಮಾಡ್ಬೇಕಂತ ನನ್ನ ಮಾವನ ಬಿಟ್ಟು ನಿನ್ನ ಪ್ರೀತಿ ಮಾಡಕ್ ಇಷ್ಟಪಟ್ಟಿದ್ದೆ ಆದ್ರೆ ನೀನ ಹಿಂಗ್ ಮಾಡಿದೆ ನೈಡ ನನ್ನ ಪ್ರೀತಿಗೆ ಬೆಲೆ ಯಾರು ಕೊಡಲಿಲ್ಲ ನಿನ್ನ ಮಕ್ಕ ನೋಡೋದ್ ನನಗೆ ನೀ ಹೆಂಗ್ ಕಾಣ್ತಿ ಗೊತ್ತಾಗ ಒಬ್ಬಕ್ಕೆ ಬರ್ತಾವ ನಾನು ಸುಶೀಲ ಎಲ್ಲವೂ ಸರಿಯಾಗಿ ಇತ್ತು ತಂಬಾಕ್ ತಿಕ್ಕಿ ತಂಬಾಕ್ತಿ ಇಟ್ಕೊಂಡು ಸ್ವಾಟಿ ಹರಿದು ಹೋತು ನೀ ಚಂದಾಗ ನೋಡೋದಾಗ ಇಲ್ಲಿನ ಮತ್ತೆ ಚಂದ ನಿನ್ನ ಮಾಡ್ಬೇಡಿನ ವಾಲಿನ ಇವನು ಯಾರ ಎಷ್ಟು ಚಂದಿಲೇ ಉಮೇಶ್ ರೆಡ್ಡಿಗೇನು ಸಂಬಂಧಿಕ ಮೈ ಮೇಲೆ ಬದಕೇಳಿ ಪರಸ್ತ್ರೀ ಅಂದ್ರೆ ಅಕ್ಕ ತಂಗಿ ತಿಳ್ಕೊಬೇಕು ಅಕ್ಕ ತಂಗಿ ಗಾಳಿ ಗಾಳಿಯಲ್ಲಿ ಎಸಿ ಹೆಚ್ಚಿನ ನನ್ನ ಹಿಡಿತ ನಿನಗೆ ಹಿತ ಆಗ್ಲಿಲ್ಲವೇ ಇಲ್ಲ ಇಕ್ಕಿನ್ ಮದ್ವೆ ಹಾಕಿಲ್ಲ ಆಕ್ಕಣ್ಣು ನಿಮ್ಮ ಊರು ನಿಬುರು ನಾನು ಹರಿತೀನಿ ಟ್ರೈ ಮಾಡಂಗ ಯಾವಾಗ ನನಗೆ ನೀ ಇದ್ರಾಗಿಂದ್ರ ನಿನಗೆ ದಕ್ಕಿದ್ರು ನನಗೆ ಹೋಗಲೇ ಹೋಗು ನನಗೆ ದಕ್ಕಿದ್ರು ನನಗೆ ತೂಕ ಮಾಡಿ ಹುಡುಗಿ ಬೆನ್ನ ಹತ್ತಿ ಅಂದ ಮೇಲೆ ಸಡ್ಡು ಹೊಡಿತೀನಿಲೆ ನಿಮ್ಮವ್ವನ ನಾನು ಇಕ್ಕಿ ಮದ್ವೆ ಅದಾವ ಮ್ಯಾಲೆ ಕೊಡ್ಕೊ ಜಾಗ ತಪ್ಪಿ ಶ್ಯಾಟ್ ವಾದಿ ಸ್ಯಾಟ್ರು ನಾವೆಲ್ಲ ಗಾಡ್ ಹಾಕೊಂಡ್ಬಂದಿರ್ತೇವೆ ನಾವು ಸ್ಯಾಟ್ ಬಡ್ಕೊಂಡ್ರೆ ಊರಿಗೆ ಸೌಂಡ್ ಕೇಳಬೇಕು ನೋಡ್ತೇನೆ ಹೊಡಿಲ್ಲ ನೋಡುನು

ಮೊದಲ ಒಮ್ಮೆ ನಿನ್ನ ಕೇಳಾಕತ್ತಿದ್ದವ ಇವತ್ತು ಚಿಕ್ಕ ಬಿಟ್ಟು ಮುಟ್ಟ ಮುಟ್ಟೆ ಸಮಾಧಾನ ಕ್ರೆಶ್ ಇತ್ತಿನ ಮೇಲೆ ಇವತ್ತು ಮುದ್ದು ನಿನ್ ಡೇಟಾ ಕೊಡೋವಲ್ಲ ಯಾರಿಗೂ ಆಯ್ತನ ಹೋಗಿ ದೊಡ್ಡ ಮಗನ ನೋಡಿದ್ನಲ್ಲ ಬಾಳು ನಿಮ್ಮ ತಮ್ಮನ ಓದಿತ್ತು ಅಟ್ರುದ್ಯಾರ ಯಾರು ಬಂದ

ಎಲ್ಲಿ ಹುಡುಕೊಂಡ ಎಲ್ಲಾ ಸಮಾಧಾನ ಆಯ್ತು ಎಲ್ಲಾ ಸಮಾಧಾನ ಆಯ್ತು ನೋಡಿ ನಮ್ಮ ದೌಡ್ ಬಾ ಕರ್ಕೊಂಡ್ ಮನಿಗೆ ನಂಬಾ ಬ್ಯಾಸಬೇಡ್ರಿ ಓಟಾ ನಾನು ಹದಿನೈವತ್ತು ನಿಮಗಡೆ ನಾನಿನ ಬಿಡಲಿಯ ಕಾರಜ ತುಂಬ ಓಡ್ಯಾಡಿಯ ನನನ ಗಂಡಂತ ಮದುವೆಗೆ ಒಂಟಿ ಮಂಗಳರ ದಿವಸ ಏನಂತ ಹೌದಲೆ ಗುಲಾಬಿ ಹೂ ನಮನ ಮನಗಂಡನ